ಸ್ವಾಮಿ, ಏನ್ರಿ ಇದು? ಕೈಯಲ್ಲಿ ಚೀಲ ಹಿಡಿದುಕೊಂಡು ಬಂದಿದ್ದೀರಾ?
ಈ ತಾಯಿ ನನಗೆ ಇಂದು ಬಂಗಾರದ ಫಸುಲಿ ಕಣೆ, ತಗೊಳ್ಳಿ.
ಅಂದ್ರೆ ಏನ್ರಿ, ಈ ಕಾಯಿ ಪಲ್ಯ ಫಸಲಿಗೆ ಇಷ್ಟೊಂದು ರೇಟ್ ಬಂತ?
ಅನ್ನುವುದೇನಿದೆ ಮಂಗಳ, ಬದನೆಕಾಯಿ ಕೆಜಿಗೆ 80 ರೂಪಾಯಿ, ಚೌಳಿಕಾಯಿ 100 ರೂಪಾಯಿ, ಟಮಾಟಿ 150 ರೂಪಾಯಿ ಕೆಜಿ, ಹಸಿ ಮೆಣಸಿನಕಾಯಿ 120 ರೂಪಾಯಿ ಕೆಜಿ. ಇದರಂತೆ ಪ್ರತಿದಿನ 8,000 ರೂಪಾಯಿ ಅಂತೆ ಗಳಿಕೆಯಂತೆ. ಒಂದೇ ತಿಂಗಳಲ್ಲಿ ನಾನು ಸಾಹುಕಾರನಾಗಿ ಬಿಡುವೆ.
ಸ್ವಾಮಿ!
ಏಕೆ ಮಂಗಳ, ನಿನ್ನ ಕಣ್ಣಲ್ಲಿ ನೀರು?
ಸ್ವಾಮಿ, ದಿನನಿತ್ಯ ನೀವೇ ರೀತಿ ಬೆವರು ಸುರಿಸಿ ದುಡಿದು ಸಣ್ಣ ಆಗುತ್ತಿರುವುದನ್ನು ನೋಡಿದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಸ್ವಾಮಿ, ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ.
ಚೀ ಹುಚ್ಚಿ, ಈ ರೈತ ಹುಟ್ಟಿದೆ ಕಸ ಎಂಬ ನಗಕ್ಕೆ ಹೆಗಲು ಕೊಟ್ಟು, ಈ ಸುಖ ಎಂಬ ಉಡಿಯನ್ನು ಕಟ್ಟಿ, ಸಂತೋಷ ಎಂಬುದನ್ನು ಉತ್ತಿ ಬಿತ್ತಿ ಬೆಳೆಯುವುದಕ್ಕೆ. ಹಾ ಮಂಗಳ, ಸ್ವಲ್ಪ ನಗು ಇರಲಿ.
ಅಂದರೆ ಏನ್ರಿ?
ಅಂದರೆ ನೀನು ಅಳುವಾಗ ತುಂಬಾ ಚೆನ್ನಾಗಿ ಕಾಣುತ್ತೀಯ, ಅದು ನನಗೆ ತುಂಬಾ ಇಷ್ಟ.
ಸ್ವಾಮಿ, ನಿಮ್ಮಂತ ಮುಗ್ಧ ಮನಸ್ಸಿನ ಸುಂದರ ವ್ಯಕ್ತಿ ನನ್ನ ಬಾಳಿಗೆ ಶಕ್ತಿಯನ್ನಾಗಿ ಪಡೆದ ನಾನೇ ಧನ್ಯ ಸ್ವಾಮಿ, ನಾನೇ ಧನ್ಯ ರೀ. ಈ ನಿಮ್ಮ ಒಂದೊಂದು ಮಾತಿನ ಅರ್ಥವನ್ನು ನೆನೆಸ್ಕೊಳ್ತಾ ಇದ್ರೆ ಆ ಸ್ವರ್ಗವೇ ನನಗೆ ಇಲ್ಲಿ ಬಂದಂತಾಗ್ತಾ ಇದೆ ಸ್ವಾಮಿ, ಬಂದಂತಾಗ್ತಾ ಇದೆ.
ನಾನು ನಿನಗೆ ಅಷ್ಟೇ ಮಂಗಳ, ನಿನ್ನ ಪ್ರತಿ ಮಾತುಗಳು ಕಡಲು ಮುತ್ತಿನಂತೆ, ಶಿಲಾಬಾಲಿಕೆಯರ ಕತ್ತಿನಂತೆ ತುಂಬಾ ಬೆಲೆ ಬಾಳುವಂತವಾಗಿದಾಗಿದೆ. ನಿನ್ನಂತವಳನ್ನು ನಾನು ಪಡೆದು ಧನ್ಯನಲ್ಲವೇ?
ಆದರೆ ಸ್ವಾಮಿ, ಈ ರೈತನ ಹಸಿರು ನಾಡಿನ ಉಸಿರು. ಈ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಅಂದಂತಾಯ್ತು ನಿಮ್ಮ ಮಾತಿನ ಅರ್ಥ.
ನಿಜ ಮಂಗಳ, ನಿಜ. ನಿತ್ಯ ಜೀವನವೇ ಸತ್ಯ, ನ್ಯಾಯವೇ ಜೀವನದ ಹಸಿರು, ಪ್ರೀತಿ ವಿಶ್ವಾಸವೇ ಈ ಜೀವನದ ಹಸಿರು. ಈ ನಿತ್ಯ ಕಾಲಚಕ್ರದಲ್ಲಿ ನಾವು ಬರೇ ತುತ್ತಿಗಾಗಿ ಸುತ್ತುವ ಹೀಗಾಗಬಾರದು. ಸದಾ ಹಣ್ಣು ಕೊಟ್ಟು ಕೊಟ್ಟು ಮರದಂತೆ.
ಬದುಕಬೇಕು, ಅದ ಅಂದರೆ ಜೀವನ.
ರೀ, ನಿಮ್ಮ ಮಾತಿಗೆ ನಾನು ಮನಸೋತು ಹೋಗಿದ್ದೇನೆ. ಬನ್ನಿ, ಒಳಗಡೆ ಸ್ನಾನ ಮಾಡಿವರಂತೆ.
ನಿಲ್ಲೇ ನನ್ನ ಚಿನ್ನ, ಈ ಸಂತೋಷ ಸಮಯದಲ್ಲಿ ಒಂದು ಹಾಡು ಹಾಡಬಾರದೆ?
ಆಯ್ತು ರೀ, ನಿಮ್ಮ ಮಾತಿನಂತೆ ಆಗಲಿ. ಬನ್ನಿ ಹಾಡು.
ಪ್ರೇಯಸಿ. ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ ಅಂದೇ, ಸೋತು ಹೋದೆ ಅಂದೇ. ಈ ಸೌಂದರ್ಯಕ್ಕೆ, ಅನುರಾಗಕ್ಕೆ ನಾ ಸೋತು ಹೋದೆ ಅಂದೇ, ಸೋತು ಹೋದೆ ಅಂದೇ ಪ್ರೇಯಸಿ. ಈ ಸೌಂದರ್ಯಕ್ಕೆ, ನಿನ್ನ ಅನುರಾಗಕ್ಕೆ ಸೋತು ಹೋದೆ ಅಂದೇ, ಸೋತು ಹೋದೆ ಅಂದೇ. ಸೂರ್ಯನ ಕಣ್ಣಿನ ಬಣ್ಣವಿನಾಚಿದೆ ತನುವಿನ ಈ ಕಾಂತಿಗೆ. ಆ, ಗಗನದ ಕೊಂಬಿನ ಬಣ್ಣವೇ ಸೋತಿದೆ ಕಮಲದ ನಿನ್ನ ಅದರಗೆ. ಹಾಗೆ ಬರು ನೀನಾರು, ಕುಣಿಯುವಾಗ ಬಲುವೆ ನಿಂತ ನೋಡು, ಊರ್ವಶಿ ನಾಟ್ಯ ಮನದೊಳದೊಂದು ಚೆಲುವೆ ನಿನಗೆ ಸಾಟಿ ಯಾರು ಎಂದು. ಸೌಂದರ್ಯಕ್ಕೆ ಅನುರಾಗಕ್ಕೆ ಸೋತು ಹೋದೆ ಅಂದೇ, ಸೋತು ಹೋದೆ ಅಂದೇ. ಹೃದಯದ ವೀಣೆಯ ತಂತಿಯ ಮೀಟುತ ನುಡಿಸಿದೆ ಹೊಸ ರಾಗವ. ನನ್ನನೆ ತಾಳಕ್ಕೆ ಕುಣಿಯುತ ನಲಿಯುತ ತುಂಬಿದೆ ನೀ ಮೋಹವ. ಮನದ ಹಾಸು ಕಣ್ಣಿನಿಂದ ಹಾಡಿ, ನನ್ನ ಭಾಷೆಯಿಂದ ಮೋಡಿ ಮಾಡಿ, ಹೊಸ ಹೊಸ ಕನಸಿಗೆ ಉಡುಗೊರೆ ತಂದೆ, ಬಯಕೆ ಅರಳಿ ಸನಿಹ ಸೇರುವಂತೆ. ಈ ಸೌಂದರ್ಯಕ್ಕೆ ಅನುರಾಗಕ್ಕೆ ಸೋತು ಹೋದೆ ಅಂದೇ.
ಅಣ್ಣ, ಯಾಕೋ ತಡವಾಗಿ ಬಂದಿಲ್ಲಪ್ಪ?
ಕುರಿ ಮರಿ ಜೊತೆ ಗುದ್ದಾಡುತ್ತಾ ಹೊತ್ತಾಯ್ತಣ್ಣ.
ಅಣ್ಣ, ಇವನು ಹೇಳುವುದು ಬರೀ ಸುಳ್ಳು, ಸುಳ್ಳು, ಸುಳ್ಳು. ಇವನ ಮಾತನ್ನು.
ನೀನು ಕೇಳುತ್ತಾ ಹೊರಟರೆ ನಿನಗೆ ಕೋರ್ಟು ಕಚೇರಿಗೆ ತಿರುಗಾಡಲಿಕ್ಕೆ ಯಾವ ಸಮಯವೂ ಉಳಿಯುವುದಿಲ್ಲ.
ಅದೇನು ಶಶಿಧರ, ನಿನ್ನ ಮಾತಿನ ಅರ್ಥ?
ಹೌದಣ್ಣ, ಇಡೀ ಸುತ್ತ 10 ಜನ ಸುಮ್ಮನಿರುವಾಗ ಇವನೊಬ್ಬನೇ ಆ MLA ವೀರನಗೌಡನ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿ ಮಣ್ಣು ಕೂಡ ಕೊಡುವುದಿಲ್ಲವೆಂದು ಹೇಳಿ ಅವನಿಗೆ ಸವಾಲಾಕಿ, ತಾಕತ್ತಿದ್ದರೆ ನಿನ್ನನ್ನು ನೋಡತೀನಿ ಅಂತ ಹೇಳಿ ಬಂದಿದ್ದಾನಂತೆ. ಇವನಿಗೆ ಏಕೆ ಬೇಕನ್ನ ರೈತ ಚಳವಳಿಯ ಹೋರಾಟ?
ಇದು ರೈತರ ಹೋರಾಟದ ಚಳವಳಿ ಅಲ್ಲ ತಮ್ಮ, ಇದು ನಮ್ಮಂತ ಜನರ ಹೋರಾಟ, ರೈತರ ಹೋರಾಟ. ನಮ್ಮಂತ ಭೂಮಿ ಉತ್ತಿ ಬಿತ್ತಿ ಬೆಳೆದು ಆ ಜಗತ್ತಿಗೆ ಅನ್ನ ಹಾಕುವುದು ಆ ಭೂಮಿ. ಅದನ್ನು ಬಿಟ್ಟು ಇದನ್ನು ಬಿಟ್ಟು ಬೇರೆ ಕಡೆ ನೋಡಿಕೊಳ್ಳು ಅಂದರಲ್ಲ, ತಪ್ಪಲ್ಲವೇ?
ಹೌದು, ಅದು ನನ್ನ ದೃಷ್ಟಿಯಲ್ಲಿ ತಪ್ಪೆ. ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ದೊಡ್ಡ ಸಿಟಿಯಾಗುತ್ತದೆ. ಆ ರೈತರ ಮನೆಗಳಲ್ಲಿ ಒಬ್ಬಾತ ನೌಕರಸ್ಥನಾಗ್ತಾನೆ. ಅದರ ಚಿಂತೆ ಇವನಿಗೆ ಏಕ್ ಬೇಕಣ್ಣ? ಕುರಿ ಕಾಯುವುದಷ್ಟೇ ಇವಳ ಕೆಲಸ.
ಅದೇ ಕುರಿ ಮೇಸುವ ದನಗಳ ಇಲ್ಲದ ಮೇಲೆ ನಾ ಎಲ್ಲಿ ಕುರಿ ಮೇಸಬೇಕು?
ಅಣ್ಣ, ಇದು ಮಿತಿ ಮೀರಿ ಹತ್ತಿತು. ಏಕಣ್ಣ, ಏಕೆ ಇವನಿಗೆ ಇಷ್ಟೊಂದು ಸಲಿಗೆಯನ್ನು ಕೊಟ್ಟಿರುವೆ? ನೋಡೋಣ, ನೀನು ಇವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳಿ ಆ ಗೌಡರ ತಂಗಿ ಇಲ್ಲ ಅಂದ್ರೆ
ಏನ್ ಮಾಡ್ತಿದೆ ಬೇಕು ಬಾ. ನಿನ್ನ ಅವನ ಮಾತು ಕೇಳಿ ನಾನು ಇದ್ದ ಕುರಿ ಮಾರಬೇಕಾ? ಇಲ್ಲ, ಆ ಗೌಡನ ಕಾಲು ಹಿಡಿದು ಕ್ಷಮೆ ಕೇಳಬೇಕಾ?
ಹೌದು. ಇವೆರಡರಲ್ಲಿ ಒಂದು ಆಗಲೇ ಬೇಕು.
ಸಾಧ್ಯವಿಲ್ಲ ಶಶಿಧರ. ನಾ ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. MLA ಆದರೇನು, ಮಂತ್ರಿ ಆದರೇನು, ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಇಲ್ಲ. ನನ್ನ ತಮ್ಮ ಶಾಲೆಯ ಕಲಿತು ಸಾಹೇಬನಾಗಿ ಬರ್ಲಿ ಎಂದು ಶಾಲೆಗೆ ಕಳಿಸಿದರೆ ನನಗೆ ಬುದ್ಧಿ ಹೇಳೋಕೆ ಬರ್ತೀಯಾ? ಇದೇ ಮಾತು ಬೇರೆ ಯಾವನಾದರ ಅಂದಿದರೆ ಅವರನ್ನು ಆ ವೀರ ಸಿಂಧುರ ಲಕ್ಷ್ಮಣ ಗೌಡನ ರುಂಡ ತೆಗೆ ಅವರ ರುಂಡ ತೆಗೆದು ಬಿಡ್ತಿದ್ದೆ.
ಧರ್ಮಣ್ಣನ ಮುಂದೆ ಇಂಥ ಮಾತೆ?
ಬೀರ, ಈಗ ನೀನು ಸುಮ್ಮನೆ ಒಳಗೆ ನಡಿ. ಮಂಗಳ, ಇವನ ಕರ್ಕೊಂಡು ಹೋಗು ಒಳಗೆ.
ಆಯ್ತು ರೀ ಮೈದನ, ಬಾರಪ್ಪ ಹೋಗೋಣ.
ಬಾತಿಗೆ.
ಅಣ್ಣ, ಅಣ್ಣ, ಅಣ್ಣ! ನಮಗೆ ಬುದ್ಧಿ ಹೇಳಲಿಕ್ಕೆ ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ? ಅಲ್ಲ, ಇವನೊಬ್ಬ ಎಲ್ಲಿಂದಲೋ ಬಂದ ಒಬ್ಬ ಅನಾಥ.
ಶಶಿ, ಇನ್ನೊಮ್ಮೆ ಸಂಬಂಧಿಸಬೇಡ ಅನಾಥನೆಂದ ಶಬ್ದವನ್ನು. ಇದನ್ನೆಲ್ಲ ನಿನಗೆ ಯಾರು ಹೇಳಿಕೊಟ್ಟಿದ್ದಾರೆ? ನಿನಗೇನು ಗೊತ್ತಿದೆ ಅವನ ಚರಿತ್ರೆ? ನಿನಗೆ ಈ MLA Veeranagouda ಹೇಳಿಕೊಟ್ಟಿರ್ಬೇಕು ತಾನೇ?
ಹೌದಣ್ಣ, ಹೌದು.
ಅವನೊಬ್ಬ ಮನೆ ಮುರುಕ. ಅವನ ಮಾತು ಕೇಳಿ ನೀನು ನಿನ್ನ ಮನೆಯ ಮುರಿದುಕೊಳ್ಳಲಿಕ್ಕೆ ಬಯಸುತ್ತೀಯಾ? ಆ ಗೌಡ ಮಾಡುವ ಕೆಲಸ ನಿನಗೆ ಸರಿಯೇ? ಹೇಳು ಶಶಿಧರ, ಹೇಳು. ಧರ್ಮರಾಜನಾದ ನಾನು ಧರ್ಮದ ನುಡಿಯನ್ನು ಕೇಳದೆ ನೀ ಹೋದರೆ ಮುಂದೊಂದು ದಿನ ಈ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿನ್ನ ನಾಶ ಮಾಡುತ್ತದೆ. ಹುಷಾರ್!
ಅಣ್ಣ, ನೀನು ಕೂಡ ಬೀರನ ಮಾತನ್ನೇ ಆಡಿದರೆ ಅದನ್ನು ಎದುರಿಸಲು ನಾನು ಸದಾ ಸಿದ್ಧನಿದ್ದೇನೆ. ಏಕೆಂದರೆ ಆ ಗೌಡರ ಮಾತೇ ನನಗೆ ವೇದವಾಕ್ಯ. ಹೇಳ್ತೀನಾ?
ಅಯ್ಯೋ ಶಿವ ಶಿವ, ಸಾಲಿಯ ಕಲಿಸಿ ಸಾಹೇಬನಾಗಲೆಂದು ನಾನು ಬಯಸಿದರೆ ಆ ಗೌಡನ ಸುಳಿತಕ್ಕೆ ಸಿಕ್ಕು ಏನೇನು ಮಾತನಾಡುತ್ತೀಯಲ್ಲ.
ಇದೇ ಗಂಭೀರವಾಗಿ ಮುಂದುವರೆದರೆ ಮುಂದೊಂದು ದಿನ ಗೌಡ ಬಿತ್ತಿದ ವಿಷದ ಬೀಜು ಮುಂದೊಂದು ದಿನ ಮೊಳಕೆ ಒಡೆದು ದೊಡ್ಡ ಮರವಾಗಿ ಬಿಡುತ್ತದೆ. ಏನು ಮಾಡಲಿ, ಯಾರ ಮುಂದೆ ಹೇಳಲಿ?